ಪ್ರಧಾನಿ narendra modi ಬಿಹಾರದ ಪೂರ್ನಿಯಾದಲ್ಲಿಂದು ಸುಮಾರು 36 ಸಾವಿರ ಕೋಟಿ ರೂಪಾಯಿ ವೆಚ್ಚದ ಹಲವು ಅಭಿವೃದ್ಧಿ ಯೋಜನೆಗಳನ್ನು ಲೋಕಾರ್ಪಣೆಗೊಳಿಸಿದರು.
बिहारवासी को प्राप्त हो रही है। विकसित भारत के विकसित बिहार की तस्वीर हमने ताली, पुरजोर ताली, सीमांचल को जोड़ने वाला कोश
ಇದೇ ಸಂದರ್ಭದಲ್ಲಿ ಪೂರ್ನಿಯಾ ಕೋಲ್ಕತ್ತಾ ಮಾರ್ಗದ ಮೊದಲ ವಿಮಾನಕ್ಕೆ ಹಸಿರು ನಿಶಾನೆ ತೋರಿಸಿದರು. ಈ ವೇಳೆ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್, ಮುಖ್ಯಮಂತ್ರಿ ನಿತೀಶ್‌ಕುಮಾರ್, ಕೇಂದ್ರ ಸಚಿವರಾದ ಕೆ.
प्रकट करते हैं।
ರಾಮಮೋಹನ್ ನಾಯ್ಡು, ಜಿತಿನ್ ರಾಮ್ ಮಾಂಜಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
रेल सेवा देती प्रधानमंत्री आवास योजना शहरी।
बड़े व्यापारिक केंद्र थे।
ನಂತರ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ narendra modi, ಸರಕು ಮತ್ತು ಸೇವಾ ತೆರಿಗೆ -ಜಿಎಸ್‌ಟಿ ದರವನ್ನು ತಮ್ಮ ಸರ್ಕಾರ ಭಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಿದ್ದು, ತಗ್ಗಿಸಲಾದ ತೆರಿಗೆ ದರಗಳು ನವರಾತ್ರಿಯಿಂದ ಜಾರಿಗೆ ಬರಲಿವೆ. ಇದರಿಂದ ದೈನಂದಿನ ಬಳಕೆಯ ವಸ್ತುಗಳು ಅಗ್ಗವಾಗಲಿದ್ದು, ಗೃಹ ಬಳಕೆ ವಸ್ತುಗಳಾದ ಸೋಪು, ಪೇಸ್ಟ್, ಸ್ಟೇಷನರಿ ಹಾಗೂ ಉಡುಪುಗಳ ಬೆಲೆಗಳು ತಗ್ಗಲಿದ್ದು, ಇದರಿಂದ ಗೃಹಿಣಿಯರಿಗೆ ಹಣ ಉಳಿತಾಯವಾಗಲಿದೆ ಎಂದು ಹೇಳಿದರು. ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರುವ ಒಳನುಸುಳುಕೋರರನ್ನು ದೇಶದಿಂದ ಹೊರಗೆ ಕಳುಹಿಸಲಾಗುವುದು. ಒಳನುಸುಳುಕೋರರನ್ನು ತಡೆಗಟ್ಟುವುದು ಎನ್ಡಿಎ ಸರ್ಕಾರದ ದೃಢ ಸಂಕಲ್ಪವಾಗಿದೆ ಎಂದು ಹೇಳಿದರು. ಪ್ರತಿಪಕ್ಷಗಳಾದ ಕಾಂಗ್ರೆಸ್ ಹಾಗೂ ಆರ್ಜೆಡಿ ಪಕ್ಷಗಳು ವೋಟ್ ಬ್ಯಾಂಕ್ ರಾಜಕಾರಣದಿಂದ ಬಿಹಾರದ ಅಸ್ಮಿತೆಗೆ ಕಳಂಕ ತರುತ್ತಿವೆ. ಸೀಮಾಂಚಲ, ಈಶಾನ್ಯ ರಾಜ್ಯಗಳು, ಬಿಹಾರ, ಬಂಗಾಳ, ಅಸ್ಸಾಂ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳನುಸುಳುಕೋರರಿಂದಾಗಿ ಜನಸಂಖ್ಯಾ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಇದನ್ನು ನಿವಾರಿಸುವ ದೃಷ್ಟಿಯಿಂದ ಜನಸಂಖ್ಯಾ ಬಿಕ್ಕಟ್ಟು ನಿವಾರಣಾ ಮಿಷನ್ ಆರಂಭಿಸುವುದಾಗಿ ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ತಾವು ಘೋಷಿಸಿರುವುದಾಗಿ ಹೇಳಿದರು. ಬಿಹಾರದಲ್ಲಿ ಆರ್ಜೆಡಿ ಆಡಳಿತಾವಧಿಯಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರದಂತಹ ಅಪರಾಧಗಳು ಅವ್ಯಾಹತವಾಗಿ ನಡೆದಿದ್ದವು. ಆದರೆ ಎನ್ಡಿಎ ಸರ್ಕಾರದ ಅವಧಿಯಲ್ಲಿ ಇಂತಹ ಕೃತ್ಯಗಳಿಗೆ ಕಡಿವಾಣ ಹಾಕಲಾಗಿದ್ದು, ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ.
बिहार के विकास के लिए पूर्णिया और सीमांचल का
ಡಬಲ್ ಎಂಜಿನ್ ಸರ್ಕಾರದಲ್ಲಿ ಮಹಿಳೆಯರು ಲಖ್ಪತಿ ದೀದಿ ಹಾಗೂ ಡ್ರೋನ್ ದೀದಿಗಳಾಗಿ ಸಬಲೀಕರಣಗೊಂಡು ದೇಶದ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತಿದ್ದಾರೆ ಎಂದರು.
इसी क्षेत्र को उठाना पड़ा है, लेकिन अब एनडीए सरकार स्थिति बदल रही है। अब ये क्षेत्र विकास के फोकस में है। साथियों, बिजली के क्षेत्र में भी बिहार को आत्मनिर्भर बनाने का काम चल रहा है। यहां भागलपुर की पीरपैंती में 2400 मेगावाट के थर्मल पावर प्रोजेक्ट का शिलान्यास किया गया है।
ಇದಕ್ಕೂ ಮುನ್ನ ಪೂರ್ನಿಯಾ ವಿಮಾನ ನಿಲ್ದಾಣದಲ್ಲಿ ಹೊಸದಾಗಿ ನಿರ್ಮಿಸಲಾಗಿರುವ ಟರ್ಮಿನಲ್ ಕಟ್ಟಡ ಉದ್ಘಾಟಿಸಿದರು.
और मुख्यमंत्री नीतीश कुमार भी साथ।